ಹಲೋ ಫ್ರೆಂಡ್ಸ್, ಆಷಾಢ ಕಡೆಯ ಶುಕ್ರವಾರದ ದಿನ ನಾವು ಮೈಸೂರಿನಲ್ಲಿರುವ ಸುವರ್ಣ ನಗರದ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ದೇವಿ ಪಾರಾಯಣವನ್ನು ಮಾಡಿರೋದು ಮತ್ತು ಆ ದೇವಸ್ಥಾನದ ಸುತ್ತಮುತ್ತ ಇರೋ ದೃಶ್ಯಗಳನ್ನು ಅನೇಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದೇವಿ ದರ್ಶನ ಮಾಡಿ ಅವರು ಕೂಡ ಭಜನೆಗಳನ್ನು ಮಾಡಿ ದೇವಿ ಕೃಪೆಗೆ ಪಾತ್ರರಾಗಿರುವುದನ್ನು ವಿಡಿಯೋ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಬೆಮಲ್ ನಗರದ ರಾಜರಾಜೇಶ್ವರಿ ದೇವಸ್ಥಾನದ ಪುರೋಹಿತರ ಸಮ್ಮುಖದಲ್ಲಿ ಅವರ ಆದೇಶದಂತೆ ಮಂತ್ರಗಳನ್ನು ಪಠಿಸುತ್ತಾ ದೇವಿಗೆ ಕುಂಕುಮಾರ್ಚನೆ ಮಾಡುತ್ತಿರುವುದು ಮತ್ತು ನಮ್ಮ ಭಜನಾ ಮಂಡಳಿಯ ಸಂಗೀತ ಗುರುಗಳಾದ ಶ್ರೀಮತಿ ವಿಜಯಲಕ್ಷ್ಮಿ ಸುದರ್ಶನ್ ಮತ್ತು ಅವರ ತಂಡದಿಂದ ಅನೇಕ ಸುಶ್ರಾವ್ಯ ದೇವಿ ಗೀತೆಗಳನ್ನು ಕೂಡ ಕೇಳಿ. ಫ್ರೆಂಡ್ಸ್, ನಾನು ಇಲ್ಲಿವರೆಗೆ ಶೇರ್ ಮಾಡಿರುವ ದೇವರ ಕಾರ್ಯಕ್ರಮಗಳ ಎಲ್ಲ ವಿಡಿಯೋಗಳನ್ನು ನೋಡಿ ಲೈಕ್ ಕೊಟ್ಟು ದೇವಿ ಪೂಜೆ ಪುನಸ್ಕಾರಗಳನ್ನು ನೋಡಿ ಸಂತೋಷವಾಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದ್ದೀರಿ. ತುಂಬ ಧನ್ಯವಾದಗಳು. ಇನ್ನು ಮುಂದೆ ಸಹ ಇದೇ ರೀತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.
ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ಕಂದ ತುಂಬು ಮಮತೆಯಿಂದ ಬಾಯಿಲ್ಲಿ ಓ ಕಂದ ಎನ್ನುತ್ತಿಹಳು. ಕೈ ಬಳಿಗೆ ನಮ್ಮ ಕರೆದಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು.
ಪರಮೇಶ್ವರಿ ಪ್ರಾರ್ಥನಾಂ ಸಮರ್ಪಯಾಮಿ ನಮಸ್ಕರೋಮಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಯ ಏವಂ ವೇದ ಯೋ ವಾಂ ಆಯತनं ವೇದ ಆಯತಮಾನ್ ಭವತಿ. ಅಗ್ನಿರ್ವಾ ವಾಂ ಆಯತನम् ಆಯತಮಾನ್ ಭವತಿ. ಯೋऽಗ್ನೇರಾಯತनं ವೇದ ಆಯತಮಾನ್ ಭವತಿ. आपो वा अग्नेरायतनम् आयतमान् भवति. य एवं वेद।
ಯೋಪಾಮಾಯತನಂ ವೇದ ಆಯತನವಾನ್ ಭವತಿ ವಾಯುರ್ವಾಪಾಮಾಯತನम् ಆಯತನವಾನ್ ಭವತಿ ಯೋ ವಾಯುರಾಯತನಂ ವೇದ ಆಯತನವಾನ್ ಭವತಿ आपो वै वायुरायतनम् आयतनवान् भवति य एवं वेद योपामायतनं ವೇದ ಆಯತನವಾನ್ ಭವತಿ असौ वै तमन्नपामायतनम्।
ಓಂ ಶುಕ್ಲಾಂ ವರದಂ ವಿಷ್ಣುಂ ಶಶಿವರ್ಣವದನಂ ಧ್ಯಾಯೇತ ಸರ್ವವಿಘ್ನೋಪಶಾಂತಿಃ. ನಿಮ್ಮ ತಂದೆ ತಾಯಿಗಳು, ನಿಮ್ಮ ಅತ್ತೆ ಮಾವಗಳು, ಆದಂಥ ಗುರುಗಳು, ಆದಂಥ ಬಂಧುಗಳನ್ನ ನೆನೆಸು. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಯಾರೇ ಆಗಲಿ ನಿಮ್ಮ ಮನಸ್ಸಲ್ಲಿ ಒಬ್ಬರು ಗುರುಗಳು ಇರ್ತಾರೆ. ಗುರುಗಳು ಪ್ರಾರ್ಥನೆ ಮಾಡ್ಕೊಳ್ಳಿ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕುಲದೇವತಾ ಗ್ರಾಮ ದೇವತಾ ಬ್ರಹ್ಮ ಇಷ್ಟ ದೇವತಾಭ್ಯೋ ನಮಃ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ಸ್ಮರಾಮಿ. ಸುಮುಹೂರ್ತೋಸ್ಮಿತ್ಯನ ಸುಮುಹೂರ್ತೋಸ್ತು. ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಾಂ ಕುರ್ವೇ ಘಂಟಾರಂ ತತ್ರ ದೇವತಾಪಾಲನಾಚನಂ ಇತಿ ಘಂಟಾನಾದಂ ಕೃತ್ವಾ ಅಪಸರ್ಪಂತೋ ಯೇ ಭೂತಾಯೇ ಭೂತಾ ಪುಣ್ಯಸಂಸ್ಥಿತಾಃ ತೇ ಭೂತಾ ವಿಘ್ನಚಕ್ತಾರಃ ತೇನ ಸರ್ವಸರ್ವಾಜ್ಞಾ ಅಪಕರಂ ಭೂತಾಭ್ಯ ಸರ್ವವಿಘ್ನನಿವಾರಕಃ ಸರ್ವೇಷಾಂ ಪೂಜಾ ಕರ್ಮ ಸಮರ ಇತಿ ಭೂತ ಸಂಘ ನಿವಾರ್ಯ. ಭೂತ ಸಂಘ ಅಂದ್ರೆ ದೇವಸ್ಥಾನ ಈ ರೀತಿ ಆಗೋದಿಲ್ಲ. ಏನೇ ಒಂದು ಕಾರ್ಯಕ್ರಮಗಳು ಮಾಡಬೇಕಾದ್ರೆ ನಮ್ಮ ದುಷ್ಟಶಕ್ತಿಗಳು ಆಚೆ ಹೋಗಲಿಕ್ಕೋಸ್ಕರ ಪ್ರಾರ್ಥನೆ ಮಾಡ್ಕೋಬೇಕು. ಓಂ ಸಂಪ್ರಾರ್ಥ್ಯ. ಓಂ ದೇವಿ. ಎಡಗೈಲಿ ಎಲ್ಲರೂ ಅಕ್ಷತೆ ಇಟ್ಕೊಳ್ಳಿ. ಎಡಗೈಲಿ ಹಾಕೊಂಡು ಬಲಗಡೆ ತೊಡೆ ಮೇಲೆ ಇಟ್ಕೊಬಿಡಿ. ಎಡಗೈ ತೊಡೆ ಮೇಲೆ ಇಟ್ಕೊಬಿಟ್ರೆ ಬಲಗಡೆ ಇಟ್ಕೋಬೇಕು. ಬಲಗಡೆ ತೊಡೆ, ಎಡಗೈ ಬಲಗಡೆ ಬರಬೇಕು, ಬಲಗಡೆ. ಓಂ ಪ್ರಾಣಾಯಾಮ್ಯ ಓಂ ಪ್ರಾಣಾಯಾಮ್ಯ ಪ್ರಣವಸ್ಯ ಪರಬ್ರಹ್ಮ ಋಷಿ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮೆ ವಿನಿಯೋಗಃ. ಓಂ ಭುವಃ ಓಂ ಭುವಃ ಓಂ ಸುವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಅಪೋ ಜ್ಯೋತಿರಸೋ ಅಮೃತ ಬ್ರಹ್ಮ ಭವರ್ಭುವ ಸುವರಂ ಭವರ್ಭುವ ಸುವರಂ ಭವರ್ಭುವ ಸುವರಂ ಮಮೋಪಾತ ಸಮಸ್ತ ದುರ್ವ್ಯಕ್ತಿನಿವಾರಣ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಶುಭತಿಥೋ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪ್ರಾಪೆ ಶ್ವೇತ ವರಾಹ ಕಲ್ಪೆ ವೈವಸ್ವತ ಮನ್ವಂತರೇ ಕಲಿಯುಗೆ. ನಮಸ್ಕಾರಗಳಿಗೆ ನಿತ್ಯ ಪೂಜೆಗಳಿಗೆಲ್ಲ ಬಂದ ವಿಶೇಷವಾಗಿ. ಮತ್ತೆ ಎರಡನೇದಾಗಿ ನಾಲ್ಕನೇ ಆಷಾಢ ಶುಕ್ರವಾರ ಇವತ್ತು ಹೆಸರು ನಮ್ಮ ಗುರುಗಳಾದಂಥ ವಿಜಯಲಕ್ಷ್ಮಿಯವರು ನಮ್ಮ ದೇವಸ್ಥಾನದ ರಾಜರಾಜೇಶ್ವರಿ ಮೊಹಲ ಭಜನಾ ಮಂಡಳಿ ಹಾಗೂ ಭಕ್ತಾದಿಗಳು ಮೊಹಲ ನಿವಾಸಿಗಳೆಲ್ಲ ಬಂದು ನೂರಾರು ಜನ ಬಂದಿದ್ದೀರಾ, ಸಾವಿರಾರು ಜನ ಬಂದು ಹೋಗಿದ್ದಾರೆ ದೇವಸ್ಥಾನಕ್ಕೆ. ದೇವಿ ಕೃಪೆಯಿಂದ ಎಲ್ಲರಿಗೂ ಆಯುಸ್ಸು ಆರೋಗ್ಯ ಸಮೃದ್ಧಿಯಾಗಿ ಎಲ್ಲ ಕೊಡಲಿ. ನಮ್ಮಗಳ ಶಕ್ತಿ ನಮ್ಮ ವಿಜಯಲಕ್ಷ್ಮೀದಾದ ಗುರುಗಳಿಗೆ ತುಂಬಲಿ, ಅವರ ದಿವ್ಯ ದೃಷ್ಟಿ ನಮ್ಮಗಳ ಮೇಲೆ ಬೀರಲಿ.
ನಿಲಯಾಯೈ ನಮೋ ನಮಃ. ಅನಾಹತ ಮಹಾಪದ್ಮ ಮಂದಿರಾಯೈ ನಮೋ ನಮಃ. ಸಹಸ್ರಾರ ಸರೋಜಾತ ವಾಸಿತಾಯೈ ನಮೋ ನಮಃ. ಪುನರಾವೃತ್ತಿರಹಿತ ಪುರಸ್ಥಾಯೈ ನಮೋ ನಮಃ. ವಾಣಿ ಗಾಯತ್ರಿ ಸಾವಿತ್ರಿ ಸನ್ನುತಾಯೈ ನಮೋ ನಮಃ. ರಮಾ ಭೂಮಿ ಸುತಾರಾಧ್ಯ ಪದಾಬ್ಜಾಯೈ ನಮೋ ನಮಃ. ಲೋಪಾಮುದ್ರಾರ್ಚಿತ ಶ್ರೀಮಚ್ಚರಣಾಯೈ ನಮೋ ನಮಃ. ರಜತಾಚಲಶೃಂಗಾಗ್ರ ಮಧ್ಯಸ್ಥಾಯೈ ನಮೋ ನಮಃ. ಹಿಮಾಚಲ ಮಹಾವಂಶ ಪಾವನಾಯೈ ನಮೋ ನಮಃ. ಶಂಕರಾರ್ಧಾಂಗ ಸೌಂದರ್ಯ ಶರೀರಾಯೈ ನಮೋ ನಮಃ. ಲಸನ್ಮರಕತ ಸ್ವಚ್ಛ ವಿಗ್ರಹಾಯೈ ನಮೋ ನಮಃ. ಮಹಾತಿಶಯ ಸೌಂದರ್ಯ ಲಾವಣ್ಯಾಯೈ ನಮೋ ನಮಃ. ಶಶಾಂಕಶೇಖರ ಪ್ರಾಣ ವಲ್ಲಭಾಯೈ ನಮೋ ನಮಃ. ಸದಾ ಪಂಚದಶಾತ್ಮೈಕ್ಯ ಸ್ವರೂಪಾಯೈ ನಮೋ ನಮಃ. ವಜ್ರಮಾಣಿಕ್ಯ ಕಟಕ ಕಿರೀಟಾಯೈ ನಮೋ ನಮಃ. ಕಸ್ತೂರಿ ತಿಲಕೋಲ್ಲಾಸ ನಿಟಿಲಾಯೈ ನಮೋ ನಮಃ. ಭಸ್ಮಲೇಖಾಂಕಿತಲಸನ್ಮಸ್ತಕಾಯೈ ನಮೋ ನಮಃ. ವಿಕಚಾಂಬೋರುಹದಲಾಲೋಚನಾಯೈ ನಮೋ ನಮಃ. ಶರಶ್ಚಾಂಪೇಯ ಪುಷ್ಪಾಭ ನಾಸಿಕಾಯೈ ನಮೋ ನಮಃ. ಲಸನ್ಮರಕತನಾಯೈ ನಮೋ ನಮಃ. ಮಣಿದರ್ಪಣ ಸಂಕಾಶ ಕಪೋಲಾಯೈ ನಮೋ ನಮಃ. ತಾಂಬೂಲಪೂರಿತಸ್ಮೇರ ವದನಾಯೈ ನಮೋ ನಮಃ. ಸುಭಕ್ವದಾಣಿನಿ ಬೀಜರದನಾಯೈ ನಮೋ ನಮಃ. ಕಂಬುಕೂಟ ಸಮುಚ್ಛಾಯ ಕಂದರಾಯೈ ನಮೋ ನಮಃ. ಸ್ಥೂಲಮುಕ್ತಾಹರೋದಾರ ಸುಹಾರಾಯೈ ನಮೋ ನಮಃ. ಗಿರೀಶಬದ್ಧ ಮಾಂಗಲ್ಯ ಮಂಗಲಾಯೈ ನಮೋ ನಮಃ. ಪದ್ಮಪಾಶಾಂಕುಶಲಸಕ್ತ ರಾಬ್ದಾಯೈ ನಮೋ ನಮಃ. ಸಿಂದೂರಾರುಣವಿಗ್ರಹ ತ್ರಿನಯನಾ ಮಾಣಿಕ್ಯಮೌಲಿಸ್ಫುರ ತಾರಾನಾಯಕಶೇಖರಾ ಸ್ಮಿತಮುಖೀ ಆಪೀನವಕ್ಷೋರುಹಾಂ ಪಾಣಿಭ್ಯಾಮರಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಕಟಸ್ಥರತ್ನಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೂಪೇಕ್ಷು ಕೋದಂಡಾತ್ಮಿಕಾ ಮೂಲಕೂಟಸ್ಥೈಕಲೇವರ ಕುಲಾಮೃತೈಕರಸಿಕಾ ಕುಲಸಂಕೇತಹಾರಿಣಿ ಕುಲಾಂಗನಾ ಕುಲಾಂತಸ್ಥ ಕೌಲಿನಿ ಕುಲಯೋಗಿನಿ ಅಕುಲಾ ಸಮಯಾಂತಸ್ಥ ಸಮಯಾಚಾರ ತತ್ಪರ ಮೂಲಾಧಾರೈಕನಿಲಯ ಬ್ರಹ್ಮಗ್ರಂಥಿ ವಿಭೇದಿನಿ ಮಣಿಪೂರಾಂತರುದಿತ ವಿಷ್ಣುಗ್ರಂಥಿ ವಿಭೇದಿನಿ ಆಜ್ಞಾಚಕ್ರಾಂತರಾಲಸ್ಥ ರುದ್ರಗ್ರಂಥಿ ವಿಭೇದಿನಿ ಸಹಸ್ರಾರಾಂಬುಜಾರೂಢ ಸುಧಾಸಾರಾಭಿವರ್ಷಿಣಿ ತಟಿಲ್ಲತಾ ಸಮರುಚಿ ಷಟ್ಚಕ್ರೋಪರಿ ಸಂಸ್ಥಿತ ಮಹಾಶಕ್ತಿ ಕುಂಡಲಿನಿ ಬಿಸತಂತುಗನೀಯಸಿ ಭವಾನಿ ಭಾವನಾಗಮ್ಯ ಭವಾರಣ್ಯ ಪುರಾರಿಕಾ ಭದ್ರಪ್ರಿಯಾ ಭದ್ರಮೂರ್ತಿ ಭಕ್ತ ಸೌಭಾಗ್ಯದಾಯಿನಿ ಭಕ್ತಿಪ್ರಿಯಾ ಭಕ್ತಿಗಮ್ಯ ಭಕ್ತಿವಶ್ಯಾ ಭಯಾಪಹ ಶಾಂಭವಿ ಶ್ರೀಕರಿ ಸಾಧ್ವಿ ಶರಶ್ಚಂದ್ರ ನಿಭಾನನ ಶಾರ್ಗೋದರಿ ಶಾಂತಿಮತಿ ನಿರಾಧಾರ ನಿರಂಜನ ನಿರ್ಲೇಪ ನಿರ್ಮಲಾ ನಿತ್ಯ ನಿರಾಕಾರ ನಿರಾಕುಲ ನಿರ್ಗುಣ ನಿಷ್ಕಲಾ ಶಾಂತ ನಿಷ್ಕಾಮ ನಿರುಪಪ್ಲವ ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ ನಿತ್ಯ ಶುದ್ಧ ನಿತ್ಯ ಬುದ್ಧ ನಿರವದ್ಯ ನಿರಂತರ ನಿಷ್ಕಾರಣ ನಿಷ್ಕಳಂಕ ನಿರುಪಾಧಿರ್ನಿರೀಶ್ವರ ನಿರಾಕಾರ ಗಮನನಿ ನಿರ್ಮದಾ ಮದನಾಶಿನಿ ನಿಶ್ಚಿಂತಾ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮಾ ಮಮತಾ ಹಂತ್ರಿ ನಿಷ್ಪಾಪಾ ಪಾಪನಾಶಿನಿ ನಿಷ್ಕ್ರೋಧ ಕ್ರೋಧ ಶಮನಿ ನಿರ್ಲೋಭ ಲೋಭನಾಶಿನಿ ನಿಸ್ಸಂಶಯ ಸಂಶಯಗ್ನಿ ನಿರ್ಭವ ಭವನಾಶಿನಿ ನಿರ್ವಿಕಲ್ಪ ನಿರಾಬಾಧ ನಿರ್ವೇದ ವೇದನಾಶಿನಿ ನಿರ್ನಾಶ ಮೃತ್ಯುಪತನಿ ನಿಷ್ಕ್ರಿಯಾ ನಿಷ್ಪರಿಗ್ರಹ ನಿಸ್ತುಲಾ ನೀಲಚಿಕುರ ನಿರಪಾಯ ನಿರತ್ಯಯ ದುರ್ಲಭ ದುರ್ಗಮಾ ದುರ್ಗಾ ದುಃಖಹಂತ್ರಿ ಸುಖಪ್ರದ ದುಷ್ಟದೂರ ದುರಾಚಾರ ಶಮನಿ ದೋಷವರ್ಜಿತ ಸರ್ವಜ್ಞ ಸಾಂದ್ರ ಕರುಣಾ ಸಮಾನಾಧಿಕವರ್ಜಿತ ಸರ್ವಶಕ್ತಿಮಯಿ ಸರ್ವಮಂಗಳ ಸದ್ಗತಿಪ್ರದ ಸರ್ವೇಶ್ವರಿ ಸರ್ವಮಯಿ ಸರ್ವಮಂತ್ರಸ್ವರೂಪಿಣಿ ಸರ್ವಯಂತ್ರಾತ್ಮಿಕಾ ಸರ್ವತಂತ್ರರೂಪಾ ಮನೋನ್ಮನಿ ಮಾಹೇಶ್ವರಿ ಮಹಾದೇವಿ ಮಹಾಲಕ್ಷ್ಮೀ ಮೃಡಪ್ರಿಯಾ ಮಹಾರೂಪಾ ಮಹಾಪೂಜಾ ಮಹಾಪಾತಕನಾಶಿನಿ ಮಹಾಮಾಯಾ ಮಹಾಸತ್ವ ಮಹಾಶಕ್ತಿರ್ಮಹಾರಥಿ ಮಹಾಭೋಗ ಮಹೇಶ್ವರ್ಯ ಮಹಾವೀರ್ಯ ಮಹಾಬಲ ಮಹಾಬುದ್ಧಿರ್ಮಹಾಸಿದ್ಧಿರ್ಮಹಾಯೋಗೇಶ್ವರೇಶ್ವರಿ ಮಹಾತಂತ್ರ ಮಹಾಮಂತ್ರ ಮಹಾಯಂತ್ರ ಮಹಾಸನ ಕಟಾಕ್ಷಕಿಂಕರೀಭೂತ ಕಮಲಾಕೋಟಿಸೇವಿತಾ ಶಿರಸ್ಥಿತಾ ಚಂದ್ರನಿಭಾ ಬಾಲಸ್ನೇಂದ್ರಧನುಪ್ರಭಾ ಹೃದಯಸ್ಥಾರ ವಿಪ್ರಖ್ಯಾ ತ್ರಿಕೋಣಾಂತರದೀಪಿಕಾ ದ್ರಾಕ್ಷಾಯಣೀ ದೈತ್ಯಹಂತ್ರಿ ದಕ್ಷಯಜ್ಞವಿನಾಶಿನಿ ದರಾಂದೋಲಿತ ದೀರ್ಘಾಕ್ಷಿ ದರಹಾಸೋಜ್ವಲನ್ಮುಖಿ ಗುರುಮೂರ್ತಿರ್ಗುಣನಿಧಿರ್ಗೋಮಾತಾ ಗುಹಜನ್ಮಭೂಃ ದೇವೇಶಿ ದಂಡನೀತಿಸ್ಥಾ ದಹರಾಕಾಶರೂಪಿಣಿ ಪ್ರತಿಮನ್ಮುಖ್ಯರಾಕಾಂತ ತಿಥಿಮಂಡಲಪೂಜಿತ ಕಲಾತ್ಮಿಕಾ ಕಲಾನಾಥ ಕಾವ್ಯಾಲಾಪ ವಿನೋದಿನಿ ಸಚಾಮರರಮಾವಾಣಿ ಸವ್ಯದಕ್ಷಿಣ ಸೇವಿತ ಆದಿಶಕ್ತಿರಮೇಯಾತ್ಮ ಪರಮಾ ಪಾವನಾಕೃತಿಃ ಅನೇಕ ಕೋಟಿ ಬ್ರಹ್ಮಾಂಡ ಜನನಿ ದಿವ್ಯ ವಿಗ್ರಹ ಕ್ಲೀಂಕಾರಿ ಕೇವಲ ಗುಹ್ಯ ಕೈವಲ್ಯ ಫಲದಾಯಿನಿ ತ್ರಿಪುರಾ ತ್ರಿಜಗದ್ವಂದ್ಯ ತ್ರಿಮೂರ್ತಿ ತ್ರಿಜಗೇಶ್ವರಿ ತ್ರ್ಯಕ್ಷರಿ ದಿವ್ಯ ಗಂಧಾಢ್ಯ ಸಿಂಧೂರಾತಿಲಕಾಂಚಿತ ಉಮಾ ಶೈಲೇಂದ್ರ ತನಯ ಗೌರಿ ಗಂಧರ್ವ ಸೇವಿತ ವಿಶ್ವಗರ್ಭ ಸ್ವರ್ಣಗರ್ಭ ವರದಾ ವಾಗದೀಶ್ವರಿ ಜ್ಞಾನಗಮ್ಯ ಪರಿಚ್ಛೇದ್ಯ ಜ್ಞಾನದ ಜ್ಞಾನ ವಿಗ್ರಹ ಸರ್ವವೇದಾಂತ ಸಂವೇದ್ಯ ಸತ್ಯಾನಂದ ಸ್ವರೂಪಿಣಿ ಲೋಪಾಮುದ್ರಾಚಿತಾ ಲೀಲಾ ಕ್ಲುಪ್ತ ಬ್ರಹ್ಮಾಂಡ ಮಂಡಲ ಅದೃಶ್ಯ ದೃಶ್ಯರಹಿತ ವಿಜ್ಞಾತ್ರಿ ವೇದ್ಯವರ್ಜಿತ ಯೋಗಿನಿ ಯೋಗದ ಯೋಗ್ಯ ಯೋಗಾನಂದ ಯುಗಂಧರ ಇಚ್ಛಾ ಶಕ್ತಿ ಜ್ಞಾನಶಕ್ತಿ ಕ್ರಿಯಾಶಕ್ತಿ ಸ್ವರೂಪಿಣಿ ಸರ್ವಾಧಾರ ಸುಪ್ರತಿಷ್ಠಾ ಸದಸದ್ರೂಪಧಾರಿಣಿ ಅಷ್ಟಮೂರ್ತಿ ರಜಾಜೈತ್ರಿ ಲೋಕಯಾತ್ರಾ ವಿಧಾಯಿನಿ ಏಕಾಕಿನಿ ಭೂಮರೂಪ ನಿರ್ದ್ವೈತ ದ್ವೈತವರ್ಜಿತ ಅನ್ನದಾ ವಸುಧಾ ವೃದ್ಧ ಬ್ರಹ್ಮಾತ್ಮೈಕ್ಯ ಸ್ವರೂಪಿಣಿ ಬೃಹತಿ ಬ್ರಾಹ್ಮಣಿ ಬ್ರಾಹ್ಮಿ ಬ್ರಹ್ಮಾನಂದ ಬಲಿಪ್ರಿಯ ಭಾಷಾರೂಪ ಬೃಹತ್ಸೇನಾ ಭಾವ ಭಾವ ವಿವರ್ಜಿತ ಸುಖಾರಾಧ್ಯ ಶುಭಕರಿ ಶೋಭನಾ ಸುಲಭಾ ಗತಿ ರಾಜರಾಜೇಶ್ವರಿ ರಾಜ್ಯದಾಯಿನಿ ರಾಜ್ಯವಲ್ಲಭ ರಾಜಕೃಪಾ ರಾಜಪೀಠ ನಿವೇಶಿತ ನಿಜಾಶ್ರಿತ ರಾಜಲಕ್ಷ್ಮೀ ಕೋಶನಾಥ ಚತುರಂಗಬಲೇಶ್ವರಿ ಸಾಮ್ರಾಜ್ಯದಾಯಿನಿ ಸತ್ಯಸಂಧ ಸಾಗರ ಮೇಖಲಾ ದೀಕ್ಷಿತಾ ದೈತ್ಯ ಶಮನಿ ಸರ್ವಲೋಕವಶಂಕರಿ ಸರ್ವಾರ್ಥದಾತ್ರಿ ಸಾವಿತ್ರಿ ಸಚ್ಚಿದಾನಂದರೂಪಿಣಿ ದೇಶಕಾಲ ಪರಿಚ್ಛಿನ್ನ ಸರ್ವಗಾ ಸರ್ವಮೋಹಿನಿ. ಶಾಂತಿ ಶಾಂತಿ ಶಾಂತಿ.
ಆದಿಶಕ್ತಿ ಪರಬ್ರಹ್ಮ ಸ್ವರೂಪಿಣಿ ಶುಂಭವಿದಾರಿಣಿ ಮಾತಾ ಭವಾನಿ ಜಯ ದುರ್ಗೆ ಜಯ ದುರ್ಗೆ ಜಯ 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 ದುರ್ಗೆ ಜಯ ದುರ್ಗೆ ಜಯ ದುರ್ಗೆ ಜಯ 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 ದುರ್ಗೆ. ದುರ್ಗೆ ಮಂಗಳ ದುರ್ಗೆ ದುರ್ಗತಿ ಕೊಡದಿರು ವಿಜಯ ವಿಠಲ ದುರ್ಗೆ ಮಂಗಳ ದುರ್ಗೆ ದುರ್ಗತಿ ಕೊಡದಿರು ವಿಜಯ ವಿಠಲ ಜಯ ದುರ್ಗೆ ಜಯ ದುರ್ಗೆ ಜಯ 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 ದುರ್ಗೆ ಜಯ ದುರ್ಗೆ ಜಯ ದುರ್ಗೆ ಜಯ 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 ದುರ್ಗೆ ಜಯ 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 ದುರ್ಗೆ. ನಾಯಕಿ ಶ್ರೀ ಭುವನೇಶ್ವರಿ ರಾಜರಾಜೇಶ್ವರಿ ಪಾಲಯ ಮಾಂ. ಶ್ರೀ ಚಕ್ರನಾಯಕಿ ಶ್ರೀ ಭುವನೇಶ್ವರಿ ರಾಜರಾಜೇಶ್ವರಿ ಪಾಲಯ ಮಾಂ. ವಾರಾಹಿ ವೈಷ್ಣವಿ ವಾರಿಜಲೋಚನೆ ರಾಜರಾಜೇಶ್ವರಿ ಪಾಲಯ ಮಾಂ. ವಾರಾಹಿ ವೈಷ್ಣವಿ ವಾರಿಜಲೋಚನೆ ರಾಜರಾಜೇಶ್ವರಿ ಪಾಲಯ ಮಾಂ. ರಾಜರಾಜೇಶ್ವರಿ ಪಾಲಯ ಮಾಂ. ಶ್ರೀ ಭುವನೇಶ್ವರಿ ರಾಜರಾಜೇಶ್ವರಿ ಪಾಲಯ ಮಾಂ. ರಾಜರಾಜೇಶ್ವರಿ ಪಾಲಯ ಮಾಂ. ಶ್ರೀರಾಮ ಸೋದರಿ ಶ್ರೀ ಜಗನ್ನಾಯಕಿ ರಾಜರಾಜೇಶ್ವರಿ ಪಾಲಯ ಮಾಂ. ಶ್ರೀರಾಮ ಸೋದರಿ ಶ್ರೀ ಜಗನ್ನಾಯಕಿ ರಾಜರಾಜೇಶ್ವರಿ ಪಾಲಯ ಮಾಂ. ಅಂಬ ಪರಮೇಶ್ವರಿ ಅಖಿಲಾಂಡೇಶ್ವರಿ ರಾಜರಾಜೇಶ್ವರಿ